ಏನ್ರಿ ಗೌಡ್ರೆ, ಏನ್ರಿಪ್ಪ ಹೊಲ್ದಾಗಿನ ಬೋರಿಂದು ಏನು ಮುಂದೆ ಬರಿಯತ್ ನಮ್ದಂತ್ರು. ಯಾಕೆ ಮಲೇಸಿ, ಏನಾತ? ಗಂಗಾ ಕಲ್ಯಾಣ ಮಾಡಕ್ಕೆ ಓಡಾಡತ್ತೀನ್ರಿ ಗೌಡ್ರೆ. ಏನು ಲಗೂನ ಕಾಗದ ಪತ್ರ ಬೇಕು, ಈ ಕಾಗದ ಪತ್ರ ಬೇಕಂತ 108 ತಗಲಿ ನೋಡ್ರಿ ಅತ್ತ. ಹಂಗ ನೋಡಪ್ಪ, ನಾವು ರೊಕ್ಕ ಹಾಕಿ ಬೋರ್ ಹೊಡಿಸ್ತೇವೆ ಅಂತಂದ್ರೆ ಪಟ ಪಟ ಕೆಲಸ ಆಕಾವ. ಸರ್ಕಾರದ ವತಿಯಿಂದ ಅಂದ್ರೆ ಮತ್ತೆ ಹಿಂಗೆ.
ರೀ ರೀ.
ಗಿರ್ಜಿ, ಯಾಕ ಮಕ ಎಲ್ಲ ಸಪ್ಕೈತಿ, ಏನಾತ?
ರೀ, ಪೂಜಾ ಇನ್ನ ಮನಿಗೆ ಬಂದಿಲ್ರಿ.
ಏನ, ಪೂಜಾ ಮನೆಗೆ ಬಂದಿಲ್ಲ? ಅಲ್ಲ, ನಾಗಳೇ ಅವನ್ ಕೇಳ ಬಂದೇನು ಮನ್ಯಾಗ ಪೂಜಾ ಎಲ್ಲದಾಳ, ಇನ್ನೂ ಬಂದಿಲ್ಲ ಅಂತಂದ್ರೆ ಅವ್ರ ಅವನ ಜೊತೆ ಸೀರೆ ತರಕ್ ಹೋಗ್ಯಾಳ ಅಂತಂದ್ಲ. ನೀ ನೋಡ್ರೆ ಮನೆಗೆ ಬಂದಿಲ್ಲ ಅಂತ ಹೇಳ್ತಿ. ಏನು ನಿಮ್ದು ಹಕೀಕತ್ ಏನೋ ತಿಳಿಯವತ್ತಲ್ಲ.
ಅಯ್ಯೋ ಇಲ್ರಿ, ಆಕಿ ಕಾಲೇಜಿಗೆ ಹೋಗಿದ್ಲೇನೋ ಬುಕ್ ಕೊಡ್ತೇನೆ ಅಂತ ಹೇಳಿ. ಅದಕ್ಕೆ ಇಲ್ಲವಾ ಮುಗಿಸ ನಿನ್ನಂತಕ ಬರ್ತೇನೆ ಸೀರೆ ತರಾಕ ಅಂತ ಹೇಳಿದಿಳ್ರಿ. ಫೋನು ಸ್ವಿಚ್ ಆಫ್ ಅಂದ್ಬಿಡ್ತೆ. ನಾನು ಹಚ್ಚಾಕ ಹೋಗ್ಲಿಲ್ಲ ವಾಪಸ್. ಬಂದಿರ್ತಾ ಬಿಡ, ಮನೆಗೆ ಹೋಗಿರ್ತಾಳ, ಇಲ್ಲಿ ಬರಲಿಲ್ಲ ಅಂದ್ರೆ ಎಲ್ಲಿ ಅನ್ಕೊಂಡೆ. ಮನೆಗೆ ಬಂದು ನೋಡಿದ್ರೆ ಆಕಿ ಇಲ್ಲ ಇಲ್ಲ. ಅತ್ತಿರಂಗ್ ಕೇಳಿದ್ರೆ ನಿನ್ ಜೊತೆ ಹೋಗ್ಯಾಳ ನಾವು ಸುಮ್ಮದೇವಿ, ಹುಡುಗಿ ಎಲ್ಲಿ ಹೋಗಿದ್ದಿಟ್ಟು ಮಟ್ಟ ಯಾಕೆ ಬಂದಿಲ್ಲ ಅಂತ ಕೇಳ್ತಾಳ. ಫೋನ್ ಹಚ್ಚಿದ್ರೆ ಫೋನು ಸ್ವಿಚ್ ಆಫ್ ಬರತ್ತದ್ರಿ.
ಅಲ್ಲ ಗಿರ್ಜಿ, ಮನ್ಯಾಗ ಮಕ್ಳು ಕಬೂರ್ ಇಲ್ಲಂದ್ರೆ ಏನು ಮಾಡೋದು ನಿಮ್ಮನ್ನು ತಗೊಂಡ? ಅಯ್ಯೋ ದೇವ, ಎಲ್ಲಿ ಹೋತ್ ಹುಡುಗಿ? ಅಲ್ಲ, ಹಂಗೆ ಅದು ಹೇಳ್ದ ಕೇಳ್ದ ಹೋಗಾಕ ಅಲ್ಲಲ್ಲಕಿ ಇಟ್ಟೊತ್ತಾದ್ರು. ಈ ಹೆಚ್ಚಿನ ತಗಲ್ ಮಾರಾಯ ಇದು. ಫೋನ್ ಹಚ್ಚಿ ನೋಡು. ಮಲೇಶಿ, ಗಪ್ಪ. ಗಿರ್ಜಕ ಗಪ್ಪ, ಎದಕ್ಕೆ ಬಾಯ್ ಮಾಡತ್ತೀರಿ? ಓನಿದ ಏನಾಗೈತಿ? ಎಲ್ಲ ಹೆಚ್ಚು ಕಮ್ಮಿ ಆಗಿದ್ದಿತ್ತು ಫೋನ್ ಸ್ವಿಚ್ ಆಫ್, ಮತ್ತು ಈಗ ಚಾರ್ಜ್ ಪಾರ್ಜ್ ಇಲ್ದ ಫೋನ್ ಸ್ವಿಚ್ ಆಫ್ ಆಗಿದ್ದಿತ್ತು. ಅದಕ್ಕೆ ಯಾಕೆ ಹೆದ್ರಾತೀರಿ? ಆಕಿನ ಸಣ್ಣ ಹುಡುಗಿನ ಶಾನೆ ಸುಮ್ಮಿರಿ. ಅಷ್ಟೇ ಯಾಕೆ ಗಾಬರಿಕಿರಿ? ಅಲ್ರಿ ಗೌಡ್ರ, ಹರಿದ ಹೆಣ್ಮಗಳಕ್ಕಿ ಇನ್ನೂ ಮಟ್ಟ ಮನೆಗೆ ಬಂದಿಲ್ಲ ಅಂದ್ರೆ ಏನು ತಿಳ್ಕೊಬೇಕ್ರಿ ನಾವು ತಂದೆ ತಾಯಿ? ಅಯ್ಯೋಪ್ಪ, ಏನ್ರಿಪ್ಪ ಇದು? ಎಲ್ಲಿ ಹುಡುಕುದ್ರಿ ಈಗ ಆಕಿನ ಕತ್ತಲಾಗ? ಆಕಿ ಫೋನಿಗೆ ಇಲ್ಲೇ ಬೇಡ, ಇದು ಓಣಿ. ಗಿರ್ಜಕರ, ನಮ್ಮ ಮನೆಗೆ ಹೋಗೋಣ ನಡ್ರಿ. ಅಲ್ಲೇ ಫೋನ್ ಹಚ್ಚೋನು, ವಿಚಾರಿಸೋನು. ಏನು ಗಾಬರಿ ಆಗ್ಬೇಡ್ರಿ. ಏನು ಹೆಚ್ಚು ಕಮ್ಮಿ ಆಗಿರ್ಬೇಕು, ಬಸ್ ಹೆಚ್ಚು ಕಮ್ಮಿ ಆಗಿರ್ತಾವೆ. ಮೊದ್ಲ ಪ್ರೀ ಅದ ನೋಡ್ರಿ ಬಸ್, ಈಗ ಪಂಚರ್ದ ಆಗಿರ್ತಾವು. ಪ್ರೀ ಬಸ್ಸಿನ ಸಂಬಂಧಕ್ಕೆ ಈಗ ಬಸ್ ಸಿಕ್ಕಿರಂಗಿಲ್ಲ, ಸೀಟ್ಸ್ ಏನಾರ ಒಂದು ಇರ್ತೈತಿ. ಯಾಕೆ ಅಷ್ಟು ತಲೆ ಕೆಡ್ಸ್ಕೊತೀರಿ? ನಮ್ಮ ಮನೆಗೆ ನಡ್ರಿ ಮೊದ್ಲು.
ಇಲ್ರಿ ಗೌಡ್ರ, ನಂಗೆ ಯಾಕೋ ಕೈ ಕಾಲ ಆಡುವಲ್ಲು ರೀ.
ಗಿರಿಜಕಾರ, ಏನೂ ಆಗೋಲ್ಲ ನಡ್ರಿ, ನಮ್ಮ ಮನೆಗೆ ಹೋಗು ನಡ್ರಿ ಮೊದ್ಲು. ಇಲ್ಲಿ ಓಣ್ಯಾಗ ಬ್ಯಾಡ ನಡ್ರಿ. ಅದು ಕರೆನಾ ಗೌಡ್ರ, ನಡ್ರಿ ನಡ್ರಿ.
ವಾ ಮಲ್ಲೇಶಣ್ಣರ, ಬರ್ರಿಪ್ಪ, ಒಳಗ್ ಬರ್ರಿ. ಶಾಂತಕ, ಗಿರ್ಜಿ, ಗಿರ್ಜಿ, ಯಾಕ್ಲೆ? ಶಾಂತಕ, ಶಾಂತಕ. ಅಯ್ಯ ಗಿರ್ಜಿ, ಏನಾತ? ಯಾಕೆ ಅಳತಿ? ಏನಾತ? ಹಿಂಗೆ ಹೇಳ್ರಿ ನಂಗೆ ಏನು ಗೊತ್ತಾಗ್ಬೇಕ? ಮಲ್ಲೇಶಣ್ಣರ, ಏನಾತ್ರಿ? ಶಾಂತಕ, ಅಲ್ಲಲ್ಲಿ ಗಿರ್ಜಿ, ಹಿಂಗೆ ಅಳಾಕತ್ರ ನಂಗೆ ಏನು ಗೊತ್ತಾಕೈತಿ? ಈಗ ಚಲೋ ತಂಗಿ ಹೋದೆಲ್ಲ, ಏನಾತಂತದ? ಶಾಂತಕ, ಪೂಜಾ ಇನ್ನ ಮನೆಗೆ ಬಂದಿಲ್ಲ ಶಾಂತಕ.
ಏನ ಪೂಜಾ ಇನ್ನ ಮನೆಗೆ ಬಂದಿಲ್ಲ? ಏ ಹೋಗ, ಆಕೆ ಇಷ್ಟದು ಲೇಟ್ ಮಾಡಂಗಿಲ್ಲ, ಇರ್ಬೇಕು ನೋಡು ಮನ್ಯಾಗ, ನೀನ ಚಂದಾಗ ನೋಡಿರಕಿಲ್ಲ. ಇಲ್ಲ ಶಾಂತಕ, ಪೂಜಾ ಇನ್ನ ಮನೆಗೂ ಬಂದಿಲ್ಲ. ಆಕಿ ಫೋನ್ ಬೇರೆ ಸ್ವಿಚ್ ಆಫ್ ಬರತ್ತದ. ಫೋನ್ ಮಾಡ್ರ. ನಾನು ಮಧ್ಯಾಹ್ನ ತಪ್ಪು ಕೆಲಸ ಮಾಡೀನಿ ಬಿಡೇವಾ, ಮನೆಗೆ ಹೋಗಿರ್ತಾಳ ಅಂತೇಳಿ. ಇಷ್ಟೊತ್ತಾದ್ರೂ ಆಕಿ ಮನೆಗೆ ಬಂದಿಲ್ಲ. ನನಗೂ ಈಗ ಮನೆಗೆ ಹೋಗಿ ನೋಡಿದ್ಮೇಲೆ ಗೊತ್ತಾತ, ನಮ್ಮ ಅತ್ತಿ ನನ್ನ ಜೊತೆ ಇರ್ಬೇಕಂತ ಆಕಿ ಸುಮ್ಮದಾಳ, ನಾನು ಮನೆಗೆ ಬಂದಿರ್ಬೇಕಂತ ನಾ ಸುಮ್ಮದೇನಿ. ಆಕಿ ನೋಡ್ರಿ ಇನ್ನ ಮನೆಗೆ ಬಂದಿಲ್ಲ. ಎಷ್ಟಾದ ಶಾಂತಕ? 9 ಗಂಟೆ ಆತ. ಇಷ್ಟೊತ್ತು ಲೇಟ್ ಮಾಡ್ತಾಳ ಎಂದರ ಪೂಜಾ ಹೇಳಿ ನೀನ ನೋಡುನು. ಹೌದಾ ಮನುಷ್ಯನರ? ಹೌದು, ಗಿರ್ಜ ಹೇಳತ್ತೈತೆ, ಹೌದಾ?
ಹೌದ್ರಿ ಶಾಂತಕರ, ನನಗೂ ಈಗ ಗೊತ್ತಾತ್ರಿ. ನಾನು ಈಗ ಮನೆಗೆ ಬಂದು ಚಹಾ ಕುಡ್ದು ಕಟ್ಟಿ ಮೇಲೆ ಹೋಗಿ ಕುಂತಿದ್ದೆ. ಈಗ ಎಳ್ಕೊಂತ ಬಂದಾಗ ನನಗೂ ಗೊತ್ತಾತ್ ಪೂಜಾ ಇನ್ನೂ ಬಂದಿಲ್ಲ ಅಂತೇಳಿ. ಎಲ್ಲಿ ಫೋನ್ ಹಚ್ಚಿದ್ರು, ಎಲ್ಲಿ ಹೋಗುದು, ಎಲ್ಲಿ ನೋಡುದು, ಎಲ್ಲಿ ಹುಡ್ಕೋದಕ್ಕೆ ನೀ ರಾತ್ರಾಗ ಈಗ ನಾವು?
ಅಯ್ಯೋ ದೇವ್ರೇ, ಅಲ್ಲ ಈ ಹುಡುಗಿ ಹಿಂಗೆ ಮಾಡಕ್ಕೆಲ್ಲಲ್ಲ. ಫೋನ್ ಹಚ್ಚಿ ನೋಡ್ರಿ ಇನ್ನೊಂದ್ಸಲ ನೀವು. ಇಲ್ಲ ಶಾಂತಕ, ಫೋನ್ ಸ್ವಿಚ್ ಆಫ್ ಬರತ್ತದ. ನಾ ಈಗ ಹಚ್ಕೊಂತನ ಅದೇನಕ್ಕಿಗೆ. ಏ ಗಿರ್ಜಕರ, ತಲೆ ಕೆಡ್ಸ್ಕೊಬೇಡ್ರಿ, ಕೆನ್ ಸಣ್ಣ ಹುಡುಗಿನ ಬರ್ತಾ ಗಪ್ರಿ. ಬಸ್ ಅದು ತಡ ಆಗಿರ್ಬೇಕು. ಒಂದಿಟ್ಟು ಬಸ್ ಸ್ಟ್ಯಾಂಡ್ ಹೋಗಿ ವಿಚಾರಿಸ್ರಿ ಬಸ್ ಬಂದವನ ಅಂತೇಳಿ.
ಇಟ್ಟೋ ತನಕ ಬಸ್ ಸ್ಟ್ಯಾಂಡ್ ಯಾಕೆ ಕುಂತಿದ್ವಿ ನಾವು. ಬಸ್ಸಿಂದ ಏನು ಸಮಸ್ಯೆ ಇಲ್ಲ, ಬಸ್ ಬರೋದು ಹೋಗೋದು ಮಾಡಾಕತ್ತಾವು. ಅಕ್ಕಿ ಎಲ್ಲಿ ಹೋತಪ್ಪ ಈ ಹುಡುಗಿ? ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡೈತೆ ಅಂದ್ರೆ ಹೆಂಗೆ ಹುಡುಕುದು ಮಾರಾಯ?
ಗಿರ್ಜ ಬೇಡ ಗಪ್, ಕಣ್ಣು ಒರೆಸ್ಕೋ, ಈಗಿನ ಸಣ್ಣ ಹುಡುಗಿನ ಬರ್ತಾಳೆ. ಹೇ, ಏನು ಗಾಬರಿ ಆಗ್ಬೇಡ, ಏನು ತಲೆ ಕೆಡ್ಸ್ಕೊಬೇಡ. ನೋಡುನ್ ಗಪ್. ಆ ಸಿದ್ಧಾರ್ಥ ಫೋನ್ ಹಚ್ಚು. ಆ ಮಧ್ಯಾಹ್ನ ಹಚ್ಚಿದ್ದನೋ ಅಲ್ಲಿ ನಿನಗೆ? ಆ ಹೌದೌದು, ಸಿದ್ಧಾರ್ಥ ಫೋನ್ ಹಚ್ಚಂತಡಿ. ಅಂದ್ರ ಅವ ಅಲ್ಲಿದ ಆಡ್ಕ ಇರ್ತಾನಲ್ಲ, ಅವ ಅಟ್ಟ ನೋಡ್ಕೊಂಡು ಬರ್ತಾನ. ಹಾಂ, ಅಷ್ಟು ಕೆಲಸ ಮಾಡಿ. ಹಂಗಿದ್ರು ಕೈಯಾಗ ಕಾರ್ ಗಾಡಿ ಇರ್ತಾವ ಅವರು, ಅವ್ರು ನೋಡ್ತಾರೆ. ನೀ ಗಾಬರಿ ಆಗ್ಬೇಡ, ಫೋನ್ ಹಚ್ಚೋರ್ಗೆ.
ಏನ್ರಿ ಗೌಡ್ರೆ, ಇದು ನನಗರ ಅರ್ಥ ಆಗೋತು. ನಮ್ಮ ಹುಡುಗಿ ಎಲ್ಲಿ ಹೋತ್ರಿಪ್ಪ? ಮಲೇಶಿ, ಗಾಬ್ರ ಆಗ್ಬೇಡ ತಡಿ. ಇಲ್ಲಿ ಗಿರ್ಜಕರ್ ಫೋನ್ ಮಾಡತ್ತಾರ, ಇನ್ನು ಹುಡುಗನಂತ ಗಪ್ಪ ಎಲ್ಲಿ ಹೋಗಾಳಕ್ಕಿ? ಗಾಬ್ರ ಆಗ್ಬೇಡ್ರಿ.
Hello hello Siddhartha.
ಓ ಗಿರ್ಜಾ ಅಂತೆ, ಹೇಳ್ರತ್ತೀರಿ.
ಯಪ್ಪ, ನೀನು ಮಧ್ಯಾಹ್ನ ಫೋನ್ ಹಚ್ಚಿದ್ದಿ ಪೂಜಾನ ಕರ್ಕೊಂಬರ್ತೀನಿ ಅಂತ ಹೇಳಿ. ನೀನು ವಾಪಸ್ ಹಚ್ಚಲಿಲ್ಲ, ನಾನು ಕೆಲಸದಾಗ ವಾಪಸ್ ಹಚ್ಚಲಿಲ್ಲ. ಪೂಜಾ ಇನ್ನ ಮನೆಗೆ ಬಂದಿಲ್ಲ ಸಿದ್ಧಾರ್ಥ.
ಹೌದಾ? ಅಯ್ಯೋ, ನಾನು ಆಕಿನ ಹುಡುಕಾತೇನೆ ಅಂತ ಹೇಳ್ರಿ, ಇವ್ರು ಗಾಬ್ರಕಾರ ಏನೋ. ಹೌದ್ರಿ, ಇನ್ನೂ ಬಂದಿಲ್ಲ?
ಹ್ಞೂ, ಇನ್ನೂ ಬಂದಿಲ್ಲ. ಅದಕ್ಕೆ ಒಂಚೂರು ಅಲ್ಲಿ ನೋಡ್ತೀನಪ್ಪ ಆಕಿ ಕಾಲೇಜ್ ಕಡೆ ಅದು, ಬಸ್ ಸ್ಟ್ಯಾಂಡ್ ಕಡೆ ಅದು.
ನೀವೇನು ತಲೆ ಕೆಡಿಸ್ಕೊಬೇಡ್ರಿ. ನಾನು ಮನೆಗೆ ಬಂದಾಳಂತ ಮಾಡಿದ್ದೆ, ನಿಮ್ಗೆ ನಾ ಫೋನ್ ಹಚ್ಚಾಮಿದ್ದೆ ಈಗ ಬಂದಾಳನರಿ ಪೂಜಾ ಅಂಥೇಳಿ. ಮತ್ತು ನೀವು ಹಚ್ಚಿದ್ರಲ್ಲ ಇನ್ನೂ ಬಂದಿಲ್ಲ ಅಂಥೇಳಿ. ಗಿರ್ಜಕಂತ ನೀವು ತಲೆ ಕೆಡಿಸ್ಕೊಬೇಡ್ರಿ, ನಾನು ಇಲ್ಲೇ ಅದೇನಿ, ಆಕಿ ಕಾಲೇಜ್ ಕಡೆನೇ ಅದೇನಿ, ನಾ ವಿಚಾರಿಸ್ತೀನಿ. ನೀವೇನು ತಲೆ ಕೆಡಿಸ್ಕೊಬೇಡ್ರಿ. ಹಾಂ, ನಾ ಆಕಿನ ಕರ್ಕೊಂಬರ್ತೀನಿ, ನೀವು ತಲೆ ಕೆಡಿಸ್ಕೊಬೇಡ್ರಿ.
ಆತಪ್ಪ ಸಿದ್ಧಾರ್ಥ, ನಿಂಗೆ ಪುಣ್ಯ ಹತ್ಲಿಪ್ಪ. ಆಕಿನ ಹುಡುಗಿ ಕರ್ಕೊಂಬಾಪ, ನನಗೆ ಇದ್ರಾಗ ಜೀವನದಾಗ ಜೀವ ಇಲ್ದಂಗೆ ಆಗ್ಬಿಟ್ಟೈತಿ.
ನೀವು ಯಾಕೆ ತಲೆ ಕೆಡ್ಸ್ಕೊತೀರ ಅತ್ತೀರ? ನಾನು ಕರ್ಕೊಂಡು ಬರ್ತೇನೆ. ಎಷ್ಟೊತ್ತಿದ್ರು ಪೂಜಾ ನಮ್ಮ ಮನೆಗೆ ಕರ್ಕೊಂಡು ಬರ್ತೇನೆ ಇವತ್ತು. ನೀವು ತಲೆ ಕೆಡ್ಸ್ಕೊಬೇಡ್ರಿ. ಇಲ್ಲಿ ಎಲ್ಲರೂ ಇರ್ಬೇಕು. ನೀವೇನು ಗಾಬ್ರಾಗೋ ಅವಶ್ಯಕತೆ ಇಲ್ಲ. ಆಕೇನು ಎಲ್ಲಿ ಹೋಗಂಗಿಲ್ಲ, ಆಕಿ ಸಣ್ಣ ಹುಡುಗಿನೂ ಅಲ್ಲ, ಅರ್ಥ ಆಯ್ತಾ? ಫೋನ್ ಅಷ್ಟೇ ಸ್ವಿಚ್ ಆಫ್ ಬರತೈತಿ, ಏನಾರ ಆಗಿ ಸ್ವಿಚ್ ಆಫ್ ಆಗಿರ್ಬೇಕು. ನಾ ಕರ್ಕೊಂಬರ್ತೀನಿ, ನೀವು ಆರಾಮ್ಸೇ ಇರ್ರಿ.
ಆತಪ್ಪ.
ಅಯ್ಯೋ, ಈಕೆ ಪೂಜಾ ಅಲ್ಲ? ಅಯ್ಯೋ ಹೌದು, ಪೂಜಾನ ಇಲ್ಲೇನು ಮಾಡತ್ತಾಳ ಈಕಿ? ಪೂಜಾ?
ಸಿದ್ಧಾರ್ಥ ಅವರೇ.
ಅಯ್ಯೋ ಪೂಜಾ, ನೀ ಅಳಾತಿ ಯಾಕೆ? ಅಲ್ಲ, ನಿನ್ನ ಹುಡುಕಿದ್ದು ಒಂದ ಎರಡ, ಎಲ್ಲಿ ಹೋಗಿ ಏನಾಗೈತಿ? ನಿನ್ನ ಫೋನಿಗೆ ಏನಾಗೈತಿ?
ಫೋನ್ ಸ್ವಿಚ್ ಆಫ್ ಆಗೈತಿ.
ಅದು ಹೋಗ್ಲಿ ಬಿಡು, ನೀ ಎಲ್ಲಿ ಹೋಗಿದ್ದಿ? ಬೆಳಗ್ಗೆಯಿಂದ ಎಲ್ಲಿ ಹೋಗಿದ್ದಿ? ನೀನು ಹುಡುಕಿದ್ದು ಒಂದ ಎರಡ ಕಡೆನಾ? ಏನಾಗೈತಿ ನಿನಗೆ?
ನೀವ ಫೋನ್ ಮಾಡಿದ್ರಲ್ಲ ನಿನ್ನೆ ಧಾರವಾಡಕ್ಕೆ ಬಾ ಅಂತೇಳಿ, ಅದ್ರ ಸಂಬಂಧ ನಾನು ಬಂದಿದ್ದೆ.
ಏನ, ನಾನು ನಿನಗೆ ಫೋನ್ ಮಾಡಿದ್ನಾ ಧಾರವಾಡಪ್ಪ ಅಂಥೇಳಿ? ಹೇ ಇಲ್ಲಪ್ಪ.
ಸಿದ್ಧಾರ್ಥವ್ರನ್ನ ಸುಳ್ಳು ಹೇಳ್ತೇನೆ ಇಂಥ ವಿಷಯದಾಗ. ನೀವು ಬಾ ಅಂದಿದ್ದಕ್ಕೆ ಬಂದೆನಾ, ಅದು ಮನೆಯೊಳಗೆ ಸುಳ್ಳು ಹೇಳಿ ಬಂದೆ, ಲೈಬ್ರರಿಗೆ ಬುಕ್ಸ್ ಕೊಡಬೇಕು ಅಂಥೇಳಿ. ನೀವು ನೋಡಿದ್ರೆ ಹಿಂಗನಾತೀರಿ.
ಪೂಜಾ, ನಂಗೇನು ತಲೆ ಕೆಟ್ಟಿದ್ದೇನ ನಿನಗೆ ಬಾ ಇಲ್ಲಿ ಧಾರವಾಡ ಕರ್ಸ್ಕೊಳಕ? ಅಲ್ಲ, ನಾ ಕರೆಸ್ಕೊಂಡಿದ್ರೆ ನಾ ಮೀಟ್ ಆಗ್ತಿದ್ದೆ ಅಲ್ಲ, ನಿನ್ನ ಯಾಕೆ ಹುಡ್ಕೊಂಡು ನಾ ಅಡ್ಡಾಡ್ತಿದ್ದೆ? ಫೋನ್ ಮಾಡಿದ್ದು ನಾನಾ? ನನ್ನ ನಂಬರಿಂದ ಫೋನ್ ಬಂದಿದ್ದ ನಿಂಗೆ?
ನಿಮ್ಮ ನಂಬರಿಂದ ಬಂದಿದ್ದಿಲ್ಲ, ಅನ್ನೋ ನಂಬರಿಂದ ಬಂದಿತ್ತು.
ಅನ್ನೋ ನಂಬರಾ? ಯಾವ ನಂಬರ್ ತೋರಿಸು.
ಅಯ್ಯೋ, ಫೋನ್ ಸ್ವಿಚ್ ಆಫ್ ಬೇರೆ ಆಗ್ಬಿಟ್ಟೈತಿ. ಫೋನ್ ಆನ್ ಒಳಗಿಟ್ಟಿದ್ರೆ ತೋರಿಸ್ತಿದ್ದೆ.
ಇಲ್ಲ ಪೂಜಾ, ನಾ ಯಾಕೆ ಸುಳ್ಳು ಹೇಳಿ ನಿಂಗೆ? ಅಷ್ಟಕ್ಕೂ ನಾನು ನಿನ್ನ ಮೀಟ್ ಮಾಡೋಂಗಿದ್ರೆ ನನ್ನ ನಂಬರ್ಲೆ ಕಾಲ್ ಮಾಡ್ತಿದ್ದೆ, ಅನ್ನೋ ನಂಬರ್ಲೆ ನಾ ಯಾಕೆ ಕಾಲ್ ಮಾಡಲಿ? ಅದು ಅನ್ನೋ ನಂಬರ್ಲೆ ಕಾಲ್ ಬಂದರು ನೀನು ಅನ್ನ ಅಂತ ಹೆಂಗೆ ತಿಳ್ಕೊಂಡು? ಧ್ವನಿನೂ ಗೊತ್ತಾಗಲಿಲ್ಲ ನಂದು.
ಅಯ್ಯೋ ಸಿದ್ಧಾರ್ಥವ್ರು, ನಿಮ್ಗೆ ಏನು ಹೇಳಿನ, ಧ್ವನಿ ನಿಮ್ದು ಧ್ವನಿ, ನೀವ ಕಾಲ್ ಮಾಡಿದ್ದು.
ತಲೆ ಕೆಟ್ಟಿದ್ದಾನ ಪೂಜಾ? ನಾನು ಕಾಲ್ ಮಾಡಿದ್ರೆ ನಾ ಮೀಟ್ ಆಗ್ತಿದ್ದೆ, ನಾ ಯಾಕೆ ನೀನು ಹುಡ್ಕೊಂಡು ಇವತ್ತೆಲ್ಲ ಅಡ್ಡಾಡ್ತಿದ್ದೆ ಹೇಳು?
ಹಂಗಿದ್ರೆ ನೀವು ನಂಗೆ ಕಾಲ್ ಮಾಡಿಲ್ಲ?
ಇಲ್ಲ ಇಲ್ಲ ಪೂಜಾ, ನಾನು ನಿಂಗೆ ಕಾಲ್ ಮಾಡಿಲ್ಲ. ಅಷ್ಟಕ್ಕೂ ಯಾರು ಅನ್ನೋ ನಂಬರ್ಲೆ ಏನಂತ ಹೇಳಿದ್ರು ಅವ್ರು? ನಾನು ನನ್ನ ಧ್ವನಿಲೇ ಮಾತಾಡಿ.
ಅವರು ನೀನು ಮೀಟ್ ಆಗಬೇಕು ಬಾ ಅಂತಂದರು. ನಾ ಇಲ್ಲ ಬರಂಗಿಲ್ಲ ಅಂತಂದರು. ನೀವು ಬಾನ ಅಂದರೆ ಹೀಗಾಗಿ ಆಯಿತು ಮನೆಯೊಳಗೇನೋ ಹೇಳಿ ಬರ್ತೀನಿ ಅಂತ ಹೇಳಿ ಅವಾಗ ನಾನು ಲೈಬ್ರರಿಗೆ ಹೋಗ್ತೀನಿ ಬುಕ್ಸ್ ಕೊಡೋಕಂತ ಹೇಳಿ ಧಾರವಾಡಕ್ಕೆ ಬಂದೆ. ಬಂದಾದ್ಮೇಲೆ ಮತ್ತೆ ಅದೇ ನಂಬರ್ಗೆ ಕಾಲ್ ಮಾಡಿದೆ.
ಹೌದಾ? ಬೆಳಗ್ಗೆ ಎಷ್ಟು ಗಂಟೆಗೆ?
ಬೆಳಗ್ಗೆ ಒಂದು 10, 10:30 ಇರಬೇಕು. ಕಾಲ್ ಮಾಡಿದೆ. ಅವಾಗ ಅವರು ಇಲ್ಲ ಇಲ್ಲೊಂದು ಕಡೆ ಬಾ ಅಂತ ಹೇಳಿದ್ರಿ. ನನಗೆ ಅಡ್ರೆಸ್ಸು ಗೊತ್ತಾಗಲಿಲ್ಲ. ಅಲ್ಲಿ ಆಟೋದೊಂದು ಕಡೆ ಕೊಡ್ರಿ ಅಂತಂದರೆ ಆಟೋದೊಂದು ಕಡೆ ಕೊಟ್ಟೆ. ಅಲ್ಲಿ ಅಡ್ರೆಸ್ ಹೇಳಿದರು. ಯಾವುದೋ ಒಂದು ಪಾಳು ಬಿದ್ದ ಜಾಗ, ಅಲ್ಲಿ ಯಾರೂ ಇರಲಿಲ್ಲ. ಅಲ್ಲಿ ಹೋಗಿ ಬಿಟ್ರು.
ಓ, ಆ ಹೊಸರು ಕಡೆ ಪಾಳ್ ಬಿಲ್ಡಿದ್ದು ಬಿಲ್ಡಿಂಗ್ ಐತಲ್ಲ ಅದ?
ಹ್ಞೂ, ಅದೇ. ಅಲ್ಲಿ ಹೋದ್ಮೇಲೆ ನಂಗೆ ಏನಾಯಿತು ಗೊತ್ತಾಗಲಿಲ್ಲ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಏನಲ್ಲಿ ನಡೀತು ಏನಾಯಿತು ನನಗೆ ಏನೂ ಗೊತ್ತಾಗಲಿಲ್ಲ. ಆಮೇಲೆ ನನಗೆ ಈ ಜ್ಞಾಪಕ ಅಂದರೆ ಎಚ್ಚರ ಆಗೋಳ್ದ ಅಲ್ಲಿ ಅಂಜಿಕೆ ಬರೋಂಗಿತ್ತು. ಬಡ ಬಡ ಅಲ್ಲಿಂದ ಬಂದುಬಿಟ್ಟೆ. ಏನು ಎಲ್ಲಿ ಹೋಗ್ಬೇಕು ಎಲ್ಲಿ ಬರಬೇಕು ಅಂತ ಗೊತ್ತಾಗಲಿಲ್ಲ. ಪರ್ಸ್ ಬೇರೆ ಕಳ್ಕೊಂಬಿಟ್ಟೆ. ರೊಕ್ಕ ಅದ್ರಾಗಿತ್ತು, ಪಾಸ್ ಅದ್ರಾಗಿತ್ತು, ಏನೂ ಇರಲಿಲ್ಲ. ಅದಕ್ಕೆ ನಡ್ಕೊಂತ ಬಂದು ಇಲ್ಲಿ ಕುಂತೇನೀಗ.
ಏನ ಪರ್ಸ್ ಕಳೀತಾ?
ಪರ್ಸು ಕಳೀತು, ಫೋನು ಸ್ವಿಚ್ ಆಫ್ ಐತೆ. ಯಾರಿಗೆ ಫೋನ್ ಹಚ್ಬೇಕು ಗೊತ್ತಾಗಲಿಲ್ಲ, ಮನೆಗೆ ಹೆಂಗೆ ಹೋಗ್ಬೇಕು ಗೊತ್ತಾಗಲಿಲ್ಲ. ಅದಕ್ಕೆ
ಅದಕ್ಕೆ ಈ ರಾತ್ರಿ ಒಳಗೆ ಇಲ್ಲಿ ಬಂದು ಕುಂತ್ಬಿಡದ? ಒಬ್ಬಕ್ಕೆ ಹೆಣ್ಮಕ್ಳು ಏನಾರ ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು ಪೂಜಾ? ಸ್ವಲ್ಪ ಸೀರಿಯಸ್ನೆಸ್ ಐತಿ ಅಲ್ಲ? ಯಾರ್ಯಾರೋ ಅನ್ನೋನ್ ನಂಬರ್ ಕಾಲ್ ಮಾಡಿ ನನ್ನ ಥರ ಮಾತಾಡಿ ಬಾ ಅಂದ ತಕ್ಷಣ ಹೋಗ್ಬಿಡೋದ? ಅಲ್ಲ, ಅಷ್ಟು ಹೋಗಲಿ, ನಾ ಹಾಗಿದ್ರೆ ಅಂಥ ಜಾಗಕ್ಕೆ ಬರಕ್ಕೆ ಹೇಳ್ತೀನಿ ನಾನು ನಿಂಗೆ.
ನಂಗೆ ಗೊತ್ತಾಗಲಿಲ್ಲ ಸಿದ್ಧಾರ್ಥವ್ರೆ.
ಛ, ಏನು ಹೆಚ್ಚು ಕಮ್ಮಿ ಆಗಿಲ್ಲಲ್ಲ, ಅದ ಒಂದು ಚಲೋ. ಆದರೆ ಕೆಲಸ ಎಲ್ಲ ಯಾರು ಮಾಡಿದ್ರು? ನಿನ್ನ ಯಾಕೆ ಅಂಥ ಜಾಗಕ್ಕೆ ಯಾರು ಕರೆಸ್ಕೊಂಡ್ರು? ಯಾರ ಕೈವಾಡ ಇದೆಲ್ಲ? ಸರಿ, ಅದನ್ನೆಲ್ಲ ನಾನು ನೋಡ್ಕೋತೀನಿ, ನೀ ತಲೆ ಕೆಡಿಸ್ಕೊಬೇಡ, ನೀ ಅಳ್ಬೇಡ, ಕಣ್ಣು ಒರ್ಸ್ಕೊ. ಅಳ್ಬಾರ್ದು ಪೂಜಾ, ಏನಾಗಿಲ್ಲ, ನಾ ಅದೇನಲ್ಲ. ಇನ್ನೊಂದು ಸಲ ಯಾರೋ ಈ ಥರ ಕಾಲ್ ಮಾಡಿದ್ರೆ ನನ್ನ ನಂಬರ್ಗೆ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡು ಬಾ, ಅರ್ಥ ಆಯ್ತಾ? ಇನ್ನೊಂದು ಸಲ ಈ ಥರ ಚಾನ್ಸ್ ಆಗೋಕ್ಕೆ, ಇದು ಆ ಥರ ಆಗೋಕ್ಕೂ ನಾ ಕೊಡಂಗಿಲ್ಲ, ಒಂದು ಚಾನ್ಸು ಕೊಡಂಗಿಲ್ಲ ನಾನು. ನೀ ತಲೆ ಕೆಡಿಸ್ಕೊಬೇಡ, ಕಣ್ಣು ಒರ್ಸ್ಕೊ, ಅಳ್ಬೇಡ, ಏನೂ ಆಗಿಲ್ಲ. ನೋಡು, ಹೀಗೆಲ್ಲ ಆತಂತ ಮನೆ ಒಳಗೆ ಹೇಳಕ್ಕೆ ಹೋಗ್ಬೇಡ. ಸುಮ್ಮನೆ ಅವರು ಗಾಬರಿ ಆಕಾರ. ನಿಮ್ಮ ಅವ್ವಾರಿಗೆ ಆಗಲೇ ಗಾಬರಿಯಾಗಿ ನನಗೆ ಫೋನ್ ಹಚ್ಚಿದ್ರು, ಹುಡ್ಕಾತಾರ ಅವರು ನಿನ್ನ ಆಲ್ರೆಡಿ. ಸುಮ್ಮನೆ ಅವ್ರಿಗೆ ಸಿಚುವೇಶನ್ ಕ್ರಿಯೇಟ್ ಮಾಡಿ ಅವ್ರಿಗೆಲ್ಲ ಗಾಬರಿ ಮಾಡ್ಸೋದು ಬೇಡ. ನಡಿ, ಮೊದಲು ಅವ್ರಿಗೆ ಫೋನ್ ಹಚ್ಚುನು, ಫೋನ್ ಹಚ್ಚಿ ನಿನ್ನ ನಾನ ಮನೆಗೆ ಬಿಟ್ಟು ಬರ್ತೇನೆ ನಡಿ. ಅಳಬಾರ್ದು. ಏನ್ರ ತಿಂದಿಯೋ ಇಲ್ಲ?
ಹ್ಞೂ.
ಸರಿ ಬಾ, ಮೊದಲು ಊಟ ಮಾಡುವಂತಿ, ಆಮೇಲೆ ಮೊದಲು ಮನೆಗೆ ಫೋನ್ ಹಚ್ಚಿ ಹೇಳೋನು, ಆಮೇಲೆ ಊಟ ಮಾಡಿ ಮನೆಗೆ ಹೋಗೋಣ ಬಾ.
ಸರಿ.